ನಮಸ್ತೆ, ನಾನಿವತ್ತು ರಸಾವರಿ ಗೊಬ್ಬರ ಅಂತ ಹೇಳಿದ್ರೆ fertigation, ಲಿಕ್ವಿಡ್ ಫರ್ಟಿಗೇಷನನ್ನು ನಮ್ಮ ತೋಟಕ್ಕೆ ಹೇಗೆಲ್ಲ ಕಳಿಸ್ಬೋದು ಅಂತೇಳಿ ವಿವರಣೆ ನೀಡಲಿದ್ದೇನೆ. ಈಗ ಅದರಲ್ಲಿ 4 ಟೈಪಲ್ಲಿ ನಾವು fertigation ಮಾಡ್ಬೋದು ನಮ್ಮ ಹನಿ ನೀರಾವರಿ ಪದ್ಧತಿಯಲ್ಲಿ. ಒಂದನೇದಾಗಿ ventury, ಅದೆಲ್ಲರಿಗೂ ಗೊತ್ತಿದೆ. ಮತ್ತೊಂದು fertigation ಟ್ಯಾಂಕ್ ಅಂತ ಇದೆ, ಮತ್ತೊಂದು fertigation ಯೂನಿಟ್, ಮತ್ತೊಂದು fertigation ಇಂಜೆಕ್ಟರ್. 4 ರೀತಿಯಲ್ಲಿ ಮಾಡಲಿಕ್ಕಾಗ್ತದೆ. ಈಗ ಮೊದಲನೇ ರೀತಿ ventury, ಇದು ಮುಕ್ಕಾಲು ಇಂಚಿಂದ ಸ್ಟಾರ್ಟ್ ಆಗ್ತದೆ. ಬೇರೆ ಬೇರೆ ಸೈಜಲ್ಲಿ ಬರ್ತದೆ. ಮುಕ್ಕಾಲು ಇಂಚು, 1 ಇಂಚು, 1.25 ಇಂಚು, 1.5 ಇಂಚು, 2 ಇಂಚು, ಹಾಗೆ ಬೇರೆ ಬೇರೆ ರೀತಿಯಲ್ಲಿ. ನಮ್ಮ ಜಾಗದ ಎಷ್ಟು ದೊಡ್ಡ ಇದೆ ಮತ್ತು ನಮ್ಮ ಮೋಟ್ರ್ ಎಷ್ಟು ದೊಡ್ಡ ಇದೆ ಅದನ್ನೆಲ್ಲ ನೋಡಿಕೊಂಡು ನಾವು ventury ಯನ್ನು ಸೆಲೆಕ್ಟ್ ಮಾಡಬೇಕಾಗ್ತದೆ. ventury ಯಾವತ್ತೂ ಫಿಲ್ಟರ್ಗಿಂತ ಮೊದಲು. ventury ಫಿಟ್ ಮಾಡುವಾಗ ಈ ರೀತಿ ಯು ಶೇಪಲ್ಲಿ ಇರ್ತದೆ. ನಾವು ventury ಯ ಪೈಪನ್ನು ಕೆಳಗೆ ಬಕೆಟ್ ಅಥವಾ ಡ್ರಮ್ ಯಾವುದಕ್ಕಾದರೂ ಕೊಡಬೇಕಾಗ್ತದೆ. ಇದರ ಮಧ್ಯದಲ್ಲಿ ನಾವು ಬಾಲಲ್ಲಿ ಫಿಟ್ ಮಾಡಬೇಕು. ventury ಇದು ಇನ್ಪುಟ್, ಇದು ಔಟ್ಪುಟ್ ಆಗಿರ್ತದೆ. ನೀರು ಈ ಸೈಡಿಂದ ಮೋಟ್ರಿಂದ ಬರುವಾಗ ನಾವು ಈ ಬಾಲನ್ನು ಸ್ವಲ್ಪ ಕಟ್ಟಿದ ಕೂಡಲೇ ಎಕ್ಸ್ಟ್ರಾ ಪ್ರೆಷರ್ ಕ್ರಿಯೇಟ್ ಆಗಿ ಕೆಳಗಿಂದ ಮೇಲೆಗೆ fertilizer ಅಂತ ಹೇಳಿದ್ರೆ ನಾವು ಗೊಬ್ಬರ ಕರಡಿಸಿ ಇಟ್ಟಿರ್ತೇವಲ್ಲ ಅದು ಹೇಳ್ಕೊಳ್ತದೆ. ನಂತರ ಈ ಫಿಲ್ಟರ್ ಮುಖಾಂತರ ನಮ್ಮ ಜಾಗಕ್ಕೆ ಹೋಗ್ತದೆ. ನೆಕ್ಸ್ಟ್ fertigation ಟ್ಯಾಂಕ್. ventury ಯಲ್ಲಿ ಗೊಬ್ಬರ ಮೇಲೆ ಬರಬೇಕಾಗಿದ್ರೆ ನಮ್ಮಲ್ಲಿರುವ ಮೋಟರ್ನ ಕೆಪಾಸಿಟಿ ತುಂಬ ಇರಬೇಕು, ನಮ್ಮ ಜಾಗ ಲೆವೆಲ್ ಆಗಿರಬೇಕು, ಅಥವಾ ನಮ್ಮ ಫಿಲ್ಟರ್ ತುದಿಯಲ್ಲಿರಬೇಕು. ಅಂತ ಹೇಳಿದ್ರೆ ventury ಯನ್ನು ಕೂಡ ನಾವು ನಮ್ಮ ಜಾಗದ ತುದಿಯಲ್ಲಿ ಫಿಟ್ ಮಾಡಬೇಕು. ತುಂಬ ಏರಿಳಿತ ಇದ್ದರೆ ಜಾಗೆ ಅಥವಾ ನಮ್ಮ ಮೋಟರ್ನ ಕೆಪಾಸಿಟಿ ಕಡಿಮೆ ಇದ್ದರೆ ಈ ventury ವರ್ಕ್ ಆಗುದಿಲ್ಲ. ಎಲ್ಲ ಜಾಗದಲ್ಲಿ ventury ವರ್ಕ್ ಆಗ್ತದೆ ಅಂತ ಹೇಳಿಕೆ ಬರುವುದಿಲ್ಲ. ಅಷ್ಟಾಗುವಾಗ ನಾವು fertigation ಟ್ಯಾಂಕನ್ನು ಯೂಸ್ ಮಾಡ್ಬೋದು. fertigation ಟ್ಯಾಂಕಿಗೆ ಇದಕ್ಕೆ ಬೇಕಾದಷ್ಟು ಪ್ರೆಷರ್ ಬೇಕಾಗುವುದಿಲ್ಲ. ಯಾಕಂತ ಹೇಳಿದರೆ ಇದರಿಂದ ಕೆಳಗೆ ಎಳ್ದೇ ಆಗಬೇಕಷ್ಟೇ, ಇದಕ್ಕೆ ಬೇರೆ ಯಾವುದೇ ಒಂದು ಪವರ್ ಇಲ್ಲ. ನಮ್ಮ ನೀರಿನ ಮೋಟ್ರಿಂದ ಪವರಲ್ಲೇ ಇದು ಮೇಲೆ ಬಂದಾಗಬೇಕಷ್ಟೇ. ಆದರೆ fertigation ಟ್ಯಾಂಕಲ್ಲಿ ಹೇಗೆ ಹೇಳಿದರೆ ಇನ್ಪುಟ್ಟಿನ ನೀರು ಅದರ ಕೆಳಗೆ ಕನೆಕ್ಷನ್ ಇದೆ, fertigation ಟ್ಯಾಂಕಿನ ಕೆಳಗೆ ತನಕ ಕನೆಕ್ಷನ್ ಇದೆ. ಅದು ಹೋಗಿ ಮತ್ತೆ ನೀರು ಅದನ್ನು ದೂಡಿ ಕೊಡ್ತದೆ. ಆಗ ಔಟ್ಪುಟ್ ಮುಖಾಂತರವಾಗಿ ನಮ್ಮ ಫಿಲ್ಟರಿಗೆ fertigation ಹೋಗ್ತದೆ. ಇದರಲ್ಲಿ fertigation ಹಾರ್ಡ್ ಈಗ ತುಂಬ ಕಾನ್ಸಂಟ್ರೇಟ್ ಆಗಿದ್ದರೆ ಅದೇ ರೀತಿಯಲ್ಲಿ ಹೋಗ್ತದೆ. fertigation ಟ್ಯಾಂಕಲ್ಲಿ ಸುರುವಿಗೆ ಸ್ವಲ್ಪ ಕಾನ್ಸಂಟ್ರೇಟ್ ಆಗಿರ್ತದೆ, ಮತ್ತೆ ನೀರು ನೀರಾಗಿಕೊಂಡು ಹೋಗ್ತದೆ. ನೆಕ್ಸ್ಟ್ fertigation ಯೂನಿಟ್, ಇದು ಆಟೋಮೆಟಿಕ್ fertigation ಯೂನಿಟ್ ಅಂತ. ಇದರಲ್ಲಿ ಬೇರೆ ಬೇರೆ ಮಾಡೆಲ್ಗಳು ಬರ್ತದೆ. ಅಂತ ಹೇಳಿದ್ರೆ ನಾವು 2-3 fertigation ಅನ್ನು, 2-3 ರೀತಿಯ fertilizer ನಾವು ಇದರಲ್ಲಿ ಸೆಟ್ ಮಾಡಿಟ್ರೆ ಆಟೋಮೆಟಿಕ್ ಆಗಿ ನಾವು ನಮಗೆ ಬೇಕಾದ ಟೈಮಿಗೆ ನಮ್ಮ ಜಾಗಕ್ಕೆ ಕೊಡ್ಬೋದು. ನಾವು ಮೊದಲೇ ಸೆಟ್ ಮಾಡಿಟ್ರೆ ಆಯಿತು, ಇಂತಿಷ್ಟು ಜಾಗಕ್ಕೆ ಇಂತಿಷ್ಟು fertilizer ಇಂತಿಷ್ಟು ಟೈಮಿಗೆ ಹೋಗಬೇಕು ಅಂತ ನಾವು ಸೆಟ್ ಮಾಡಿಟ್ಟು ಕೂಡ ಅದು ಕಳಿಸಿಕೊಡ್ತದೆ. ಇದರಲ್ಲಿ ವಿತ್ ಮೋಟ್ರ್ ಬರ್ತದೆ, ವಿದೌಟ್ ಮೋಟ್ರ್ ಬರ್ತದೆ. 2 ಮಾತ್ರ fertigation ಹೋಗುವಾಗೆ ಬರ್ತದೆ, 3 fertigation ಹೋಗುವಾಗೆ ಬರ್ತದೆ, ಒಂದು HCl ಅಂತ ಹೇಳಿದ್ರೆ ಆಸಿಡ್ ಕೊಡುವಾಗೆ ಬರ್ತದೆ, ಮತ್ತೆ ಯಾವ ರೀತಿ ಬೇಕಾದರೂ ನಾವು ಸೆಟ್ ಮಾಡ್ಬೋದು. ನಮಗೆ ಬೇಕಾದ fertigation ಯೂನಿಟನ್ನು ನಾವು ತಗೊಳ್ಬೋದು. ಇದು ಫುಲ್ಲಿ ಆಟೋಮ್ಯಾಟಿಕ್ ಆಗಿರ್ತದೆ. ಇದರಲ್ಲಿ ನಾವು ಮೊದಲೇ ಸೆಟ್ ಮಾಡಿ ಇಟ್ಟುಕೊಂಡ್ರೆ ನಮಗೆ ಬೇಕಾದ ಟೈಮ್ ಅಂತ ಹೇಳಿದ್ರೆ ನಮ್ಮ ಜಾಗಕ್ಕೆ ಅದಕ್ಕೆ ಬೇಕಾದ ಟೈಮಲ್ಲಿ ನಾವು ಗೊಬ್ಬರವನ್ನು ಕೊಡ್ಲಿಕ್ಕೆ ಆಗ್ತದೆ. ತುಂಬ ಅಡ್ವಾನ್ಸ್ಡ್ ಟೆಕ್ನಾಲಜಿ ಬಂದಿದೆ ಇದರಲ್ಲಿ. ಇದೆಲ್ಲ ನಾನು ಹೇಳ್ತಾ ಇರೋದು ಈಗ ಜೈನ್ Irrigation ಕಂಪನಿಯ ಸಿಸ್ಟಮ್ fertigation ಯೂನಿಟಲ್ಲಿ. ನೆಕ್ಸ್ಟ್ ಇರುವಂಥದ್ದು ಸಿಂಪಲ್ fertigation ಇಂಜೆಕ್ಟರ್ ಅಂತ ಹೇಳಿದ್ರೆ, ನಮ್ಮಲ್ಲಿ ಈ fertigation ಯೂನಿಟ್ ಹಾಕಬೇಕು ಅಂತಿದ್ರೆ ಸ್ವಲ್ಪ ಕಾಸ್ಟ್ ಜಾಸ್ತಿ ಆಗ್ತದೆ. fertigation ಇಂಜೆಕ್ಟರ್ ಯಾಕಂತ ಹೇಳಿದ್ರೆ, ಈ ventury ವರ್ಕ್ ಆಗುದಿಲ್ಲ, fertilizer ಟ್ಯಾಂಕ್ ಕೂಡ ವರ್ಕ್ ಆಗುದಿಲ್ಲ ಅಂತ ಹೇಳುವ ಜಾಗದಲ್ಲಿ ನಾವು fertigation ಯೂನಿಟ್ ಅನ್ನು ಫಿಟ್ ಮಾಡ್ಬೋದು. ಅದರಲ್ಲಿ ಬೇರೆ ಬೇರೆ ರೀತಿ ಇದೆ. ಅರ್ಧ HP ಮೋಟ್ರಲ್ಲಿ ಫಿಟ್ ಮಾಡ್ಬೋದು, 1 HP ಮೋಟ್ರಲ್ಲಿ ಫಿಟ್ ಮಾಡ್ಬೋದು. ಸ್ಪ್ರೇ ಪೈಪ್, ಸ್ಪ್ರೇ ಪಂಪ್ ಇರ್ತದಲ್ಲ ನಾವು ಮದ್ದು ಬಿಡುವಂಥದ್ದು, ಅದರಲ್ಲೂ ಬಿಡ್ಲಿಕ್ಕೆ ಆಗ್ತದೆ. ಬ್ಯಾಟ್ರಿ ಸ್ಪ್ರೇಯರ್ ಇರ್ತದೆ ಸಣ್ಣ ಸಣ್ಣದು, ಅದರಲ್ಲೂ ಬಿಡ್ಲಿಕ್ಕೆ ಆಗ್ತದೆ. ನಮ್ಮ ಕನ್ವೀನಿಯೆಂಟಿಗೆ ಹೇಗಾಗ್ತದೆ ಅಂತ ಹೇಳಿಕೊಂಡು ನೋಡಿಕೊಂಡು ನಾವು fertilizer ಇಂಜೆಕ್ಟರ್ ಫಿಟ್ ಮಾಡ್ಬೋದು. ಎಲ್ಲದರಲ್ಲಿ ಕೂಡ ರಿಸಲ್ಟ್ ಒಂದೇ. ಯಾವೆಲ್ಲ ಜಾಗಕ್ಕೆ ನೀರು ಹೋಗ್ತಾ ಉಂಟು ಅಷ್ಟು ಜಾಗಕ್ಕೆ ನಾವು fertilizer ಕೊಡ್ಲಿಕ್ಕೆ ಆಗ್ತದೆ. ಆದರೆ ventury ಯಲ್ಲಿ ಅಷ್ಟು ಕೊಡ್ಲಿಕ್ಕೆ ಆಗುದಿಲ್ಲ. ನಾವು ಇದರಲ್ಲಿ ಇರುವಂಥ ಬಾಲ್ವನ್ನು ಸ್ವಲ್ಪ ಕಟ್ಟಿಕೊಡುವ ಕಾರಣ, ಅದು ಪ್ರೆಷರ್ ತುಂಬ ಕಡಿಮೆ ಆಗುವ ಕಾರಣ ಸ್ವಲ್ಪ ಸ್ವಲ್ಪ ಜಾಗಗಳಿಗೆ ಮಾತ್ರ ನಾವು fertilizer ಕೊಡ್ಲಿಕ್ಕೆ ಆಗುವಂಥದ್ದು. ಈಗ 500 ಗಿಡಕ್ಕೆ ಒಂದೇ ಜಾಗ ಟೈಮಿಗೆ ನೀರು ಹೋಗ್ತಾ ಇದೆ ಅಂತ ಹೇಳಿದರೆ ಪಾರ್ಟ್ ಪಾರ್ಟ್ ಮಾಡಿ ಕೊಡಬೇಕಷ್ಟೇ. 250 ಗಿಡಕ್ಕೊಮ್ಮೆ fertilizer ಕೊಡಬೇಕು, ಉಳಿದ 250 ಗಿಡಕ್ಕೆ ಮತ್ತೊಂದು ಸಲ ಕೊಡಬೇಕು, ಆ ರೀತಿ ಮಾಡಬೇಕು. ಅದೇ fertilizer ಟ್ಯಾಂಕಲ್ಲಿ ಹಾಗಲ್ಲ, ಸ್ವಲ್ಪ ಕಟ್ಟಿದರೆ ಸಾಕಾಗ್ತದೆ, ಅದು ಆಟೋಮೆಟಿಕ್ ಆಗಿ ಸಕ್ಕಾಗಿ ಕೊಡ್ತದೆ. ಅಂತ ಹೇಳಿದರೆ ದೂಡಿ ಕೊಡ್ತದೆ, ಒಂದು ಜಾಗಕ್ಕಿಂತ ಮತ್ತೊಂದು ಜಾಗದಿಂದ ಬರ್ತದೆ ಆಟೋಮೆಟಿಕ್ ಆಗಿ. ಹಾಗಾಗಿ ventury ಗೆ ಬೇಕಾದಷ್ಟು ಪ್ರೆಷರ್ ಅದಕ್ಕೆ ಬೇಕಾಗುವುದಿಲ್ಲ. ventury ಗೆ ಕಂಪೇರ್ ಮಾಡಿದರೆ ಹೆಚ್ಚಿನ ಜಾಗದಲ್ಲಿ fertilizer ಟ್ಯಾಂಕ್ ವರ್ಕ್ ಆಗಿ ಆಗ್ತದೆ. ತುಂಬ ಅಡ್ವಾನ್ಸ್ ಬೇಕಿದ್ದರೆ ನೀವು fertilizer ಯೂನಿಟನ್ನು ಫಿಟ್ ಮಾಡ್ಬೋದು. ತುಂಬ ಜಾಗ ದೊಡ್ಡದಿದೆ, ಮ್ಯಾನುವಲ್ ಆಗಿ ಈ ರೀತಿ fertilizer ಹಾಕ್ಲಿಕ್ಕೆ ಆಗುದಿಲ್ಲ ಅಂತಾದರೆ ಈ ರೀತಿ fertilizer ಯೂನಿಟ್, ಅದರಲ್ಲಿ ಹಿಂದೆ ನಾವು ಬೇಕಾದಷ್ಟು ಸೈಜಿನ fertilizer ಟ್ಯಾಂಕನ್ನು ಇಟ್ಟುಕೊಳ್ಬೋದು. ಇದರಲ್ಲಿ ಈಗ 90 ಲೀಟರ್ ಅಂತ ಹೇಳಿದ್ರೆ 90 ಲೀಟರ್ನ fertilizer ಟ್ಯಾಂಕ್ 3 ಇಟ್ಟಿದ್ದಾರೆ ನೋಡಿ. ಬೇರೆ ಬೇರೆ ಸೈಜ್ ಬರ್ತದೆ, 30 ಲೀಟ್ರು, 60 ಲೀಟ್ರ್, 90 ಲೀಟ್ರ್ ಅಂತ ಹೇಳಿಕೊಂಡು. ಅದಕ್ಕಿಂತ ದೊಡ್ಡದು ಬೇಕಿದ್ರೂ ನಾವು ಫಿಟ್ ಮಾಡಿಕೊಳ್ಬೋದು. 250 ಲೀಟ್ರ್, 500 ಲೀಟರ್ನ ಟ್ಯಾಂಕ್ ಬರ್ತದಲ್ವ, HDP plastic ಇದು, ಅದನ್ನು ನಾವು ಫಿಟ್ ಮಾಡಿಕೊಳ್ಬೋದು. ಈ ವಿಷಯ ನಿಮಗೆ ಸರಿಯಾದ ಮಾಹಿತಿ ಕೊಟ್ಟಿದೆ ಅಂತ ಹೇಳಿ ತಿಳ್ಕೊಳ್ತೇನೆ. ಯಾವುದಾದ್ರೂ ಡೌಟ್ ಇದ್ದರೆ ನನಗೆ ಕಮೆಂಟ್ ಮಾಡಿ, ನಾನು ಉತ್ತರ ಕೊಡ್ತೇನೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಗೆಳೆಯರ ಜೊತೆಗೂ ಹಂಚಿಕೊಳ್ಳಿ. ಧನ್ಯವಾದಗಳು.